ಇವತ್ತು ನಾವು ತುರುವೇಕೆರೆ ಬೆಣ್ಣೆ ಸಂತೆ ಬಂದಿದ್ದೀವಿ. ಇಲ್ಲಿ ಎಮ್ಮೆದು ಬೆಣ್ಣೆ ಒಂದು ಸೇರು ಏನು ರೇಟ್ ಆಗುತ್ತೆ ಮತ್ತು ಹಸಿಂದು ಬೆಣ್ಣೆ ಒಂದು ಸೇರು ಏನು ರೇಟ್ ಆಗುತ್ತೆ, ಬನ್ನಿ ನೋಡೋಣ.
ಬೆಣ್ಣೆ ಹೆಂಗೆ ಎಂತ ಸಿಗುತ್ತೆ ಅಂತ. ಯಾವ್ಯಾವ ತರ ಬೆಣ್ಣೆ ಸಿಗುತ್ತೆ ಇಲ್ಲಿ?
ಯಾವ ತರ ಅಂದ್ರೆ ಹಸಿನ್ ಸಿಗುತ್ತೆ, ಎಮ್ಮೆದು ಸಿಗುತ್ತೆ.
ಎಮ್ಮೆದು, ಹಸಿಂದು, ನಾಟಿ ಹಸಿಂದು, ಕ್ರಾಸ್ ಹಸಿಂದು ಎಲ್ಲ ಸಿಗುತ್ತೆ. ಹೆಂಗೆ ಎಮ್ಮೆದು ಎಷ್ಟಕ್ಕೆ ಸೇರು?
ಎಮ್ಮೆ 160.
ಸೇರು ಕೆಜಿ?
ಕೆಜಿ 160 ರೂಪಾಯಿ ಆದ್ರೆ 3 ಸೇರು ಹಾಕಿದ್ರೆ 1 ಕೆಜಿ ಬರುತ್ತೆ.
ಹಾ ಹಾ ಆರ್ ಮೂರ್ಲ 480 ರೂಪಾಯ. ಹಾ ಹಾ ಇದು ಎಮ್ಮೆದಾದ್ರೆ?
ಎಮ್ಮೆದು 160.
ಇದು ದನಿಂದು, ನಾಟಿ ದನಿಂದು?
150.
ಸೇರು ಅಲ್ಲಿಗೆ 750 ಕೆಜಿ. ನಾಟಿ ಕ್ರಾಸ್ದು ಅದು ಎಲ್ಲ ಒಂದೇ. ಹಸಿಂದ್ ಮಾತ್ರ 250 ಸೇರು. ಹಾ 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 ಅಲ್ಲಲ್ಲ, ತೋರಿಸ್ತೀರಾ ಹೆಂಗಿರುತ್ತೆ ಅಂತ? ತೋರಿಸ್ತೀರಾ? ತಾಣಕಲ್ಲ, ನೋಡ್ತೀನಿ. ಅಪ್ಪಾಜಿ ಬರಪ್ಪ, ಹಸಿನ್ ಬೆಣ್ಣೆ ಹೆಂಗಿರುತ್ತೆ. ಇದು ಪಕ್ಕ ನಾಟಿನಾ? ಪಕ್ಕ ಈ ಕಲರ್ ಇದ್ರೆ ಪಕ್ಕ ನಾಟಿ.
ಪ್ಯೂರ್ ನಾಟಿ.
ಪ್ಯೂರ್ ನಾಟಿ. ಇದು 250 ರೂಪಾಯಿ ಸೇರು, 750 ರೂಪಾಯಿ ಕೆಜಿ. ಇದು ಎಮ್ಮೆದಿಲ್ಲಿಲ್ವಾ? ಎಮ್ಮೆದಲ್ಲೈತೆ. ಹಾ ಹಾ ಇರಿ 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 ಇರಿ.
ಎಮ್ಮೆದು ಇಲ್ಲೈತೆ.
ಎಮ್ಮೆದಿಲ್ಲೈತೆ. ಇದು 160 ರೂಪಾಯಿ ಸೇರು. ಇದು 160 ರೂಪಾಯಿ ಸೇರು, 480 ರೂಪಾಯಿ ಕೆಜಿ.
ಹಾ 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 ಕಲರ್ ಚೇಂಜ್ ಆಯ್ತು.
ಹಾ, ಇದು ಎಮ್ಮೆದು ವೈಟ್ ಕಲರ್ ಬರುತ್ತೆ.
ಒಂದೊಂದು ಎಮ್ಮೆ ವೈಟ್ ಕಲರ್ ಬರುತ್ತೆ, ಒಂದೊಂದು ಎಮ್ಮೆ ಹಸಿರು ಕಲರ್.
ಹಾ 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 ಹಂಗೆ ಇದು ಮಿಕ್ಸ್ ಮಾಡ್ತಾರಂತಲ್ಲ, ಅದು ಗೊತ್ತಾಗ ಹೆಂಗ್?
ನಮಗೆ ಗೊತ್ತಾಗಲ್ಲ.
ಅಲ್ಲಲ್ಲ, ಮಿಕ್ಸ್ ಮಾಡೋದಲ್ಲ, ಅದು ಗೊತ್ತಾಗುತ್ತೆ ಹೆಂಗ್ ಕಂಡಿಡಿಯೋದ್ ನಾವು ಅಂತ.
ಅದು ಗಾಣ ಹಾಕ್ತಾರಂತೆ.
ಹಾ, ಅದು ಹೆಂಗ್ ಕಂಡಿಡಿಯೋದ್ ನಾವು ನಮಗೆ?
ನಾವು ಮೋಸ ಮಾಡಿ, ನಾವು ಮೋಸ ಬಿದ್ದಿದ್ದೀವಿ.
ಹಾ ಹಾ.
ಕರವಿಲ್ಲ ಗಾಣ ಹಾಕಿ ಮಾಡ್ಕೊಳಕ್ ಹೋದಾಗ ಮೋಸ ಬಿದ್ದಿದ್ದೀವಿ ನಾವು.
ಹಾ ಹಾ ಹಾ, ಅದೇ ನಮ್ಮಂತವ್ರಿಗೆ ಗೊತ್ತಾಗಲ್ವಲ್ಲ ಹೆಂಗ್ ಕಂಡಿಡಿಯೋದು ಅದನ್ನ ಅಂತ.
ಅದು ನಮಗೆ ಗೊತ್ತಾಗಲ್ಲ. ನಾವ್ ಯಾವತ್ತೂ ಆ ತರ ಮಾಡುವಿಲ್ಲ, ನಾವ್ ಮಾಡೋದು ಇಲ್ಲ, ಸಾಕು.
ಇದು
15 ವರ್ಷ ಆಯ್ತು ಬೆಣ್ಣೆ ಮಾರಕ್ಕೆ ಬಂತ.
ಹಾ ಹಾ.
3 3 ಕೆಜಿ 4 ಕೆಜಿ ಕೊಟ್ಟು ಕಳ್ಸಿದ್ವಿ.
ಹಾ.
ಇಲ್ಲಿ ಹಣ ಬೆಣ್ಣೆ
ನಾವು ಮಾರಿದೀವಲ್ಲಣ್ಣ.
ಸೋಮವಾರ ಹೊತ್ತು ಸಂತೆ ನಡೆಯುತ್ತೆ. ನೀವು ತಗೊಂಬಂದ್ರು ತಗಂತಾರೆ, ಬೆಣ್ಣೆನ ತಗೊಂಡು ಹೋಗ್ಬೋದು.